ಸರ್ ನಮಸ್ಕಾರ.
ನಮಸ್ಕಾರ.
ಯಾವೂರಿಂದ ಬಂದಿರಿ ಸರ್?
ಸರ್ ಇದೇ ಊರು ನಮ್ಮದು, ಇಲ್ಲೇ ಹೊನ್ನಾಪುರ, ಸುಗ್ನಹಳ್ಳಿ ಹೊನ್ನಾಪುರ.
ಹಾಂ ಹಾಂ.
ನಾವು ತುಮಕೂರು ನಗರದಲ್ಲಿ ತುಮಕೂರ್ಲಿದ್ದೀವಿ.
ಹಾಂ.
ತುಮಕೂರಿನಲ್ಲೂ ಓರಿ ಕಟ್ತೇವೆ ನಮ್ಮ ಸ್ನೇಹಿತರ ಮನೇಲಿ.
ಹಾಂ ಹಾಂ.
ಅಲ್ಲೊಬ್ರು ದಸ್ತಗಿರ್ ಅಂತ ಇದ್ದಾರೆ, Ring road Ashwini college, ಅಲ್ಲಿ ಓರಿ ಅಲ್ಲೂ ಇದ್ದಾವೆ.
ಹಾಂ ಹಾಂ. ಹಾಂ ಹಾಂ. ಹಾಂ.
ಮೊನ್ನೆ ಐನಗುಡಿಗೆ ಒಂದು ಜೊತೆ ಕೊಟ್ಟು, ಐನಗುಡಿಲಿ ಮೊದಲು, ಐನಗುಡಿಗಿನ್ನ ಒಂದು ಎಂಟು ದಿವಸ ಮೊದಲು ಒಂದು ಜೊತೆ ಕರ ಕೊಟ್ಟು, ಅವು ಒಂದು ಕನಕಪುರ ಡಿ ಕೆ ಶಿವಕುಮಾರ್ ಊರಲ್ಲಿ ಒಂದು, ಒಂದು ರಾಮನಗರದ ಹತ್ರ ಹಳ್ಳಿಲಿ ಕೂಟ ಮಾಡಿದ್ದೆ.
ಐನಗುಡಿ ಜಾತ್ರೆಯಲ್ಲಿ ಹಾಂ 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 ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ.
ಜೂನ್ ಜೂನ್ ತಿಂಗಳಲ್ಲಿ ಮಾಡಿದ್ದೆ. ಬಸವ ಜಯಂತಿ ಇನ್ನೊಂದು ಎಂಟು ದಿವಸ ಇರ್ಬೇಕಾದ್ರೆ ಮೊದಲು ಮಾಡಿದ್ದೆ.
ಹಾಂ ಹಾಂ.
ಅವೀಗ ಚಾಂಪಿಯನ್ ಅದು ಅಲ್ಲಿ ವರ್ತೂರು ಸಂತೋಷನ ಹತ್ರ ಇದಾವೆ ಈಗ.
ಹಾಂ ಹಾಂ. ಹಾಂ ಹಾಂ.
ಅರವತ್ತು ಕೊಟ್ಟಿದ್ದು ನಮ್ಮ ಸ್ನೇಹಿತರು ಕೊಟ್ಟಿದ್ದೆ, ನಾನು ಮೂರು ಮೂರು ಅರವತ್ತು ಕೊಟ್ಟಿದ್ದೆ.
ಹಾಂ. ಹಾಂ ಹಾಂ.
ಅವರು ಚೆನ್ನಾಗಿ ಸಾಕಿದ್ರು, ಭಾಳ ಚೆನ್ನಾಗಿ ಸಾಕಿದ್ರು, ತುಂಬ ಒಳ್ಳೆ ಕರ.
ಹಾಂ.
ಹಂಗಾಗಿ ಆರು ಹತ್ತು ಕೊಟ್ಟರು. ಅವು ಕೊಟ್ಮೇಲೆ ಇನ್ನೊಂದು ಜೊತೆ ಕರ ಕೂಟ ಮಾಡಿದ್ದೀನಿ.
ಹಾಂ ಹಾಂ.
ಒಂದು ಇಲ್ಲಿ ಯಾವ ಪೆಟ್ರೋಲ್ ಬಂಕು ನಿಮ್ಮದು ಮಧು?
ತೆಗಿಸ್ಕುಪ್ಪೆ.
ತಗಚ್ಕುಪ್ಪೆ. ಆ ಪೆಟ್ರೋಲ್ ಬಂಕ್ ಹತ್ರ ಒಂದು ಹಳ್ಳಿಲಿ ತಗೊಂಡಿದ್ದೆ ಒಂದು ತೊಂಬತ್ತು ಸಾವಿರಕ್ಕೆ.
ಹಾಂ ಹಾಂ. ಹಾಂ ಹಾಂ.
ಇನ್ನೊಂದು ಇಲ್ಲಿ ತುರುವೇಕೆರೆಯಲ್ಲಿ ತಗೊಂಬಂದೆ ನನ್ನ ಸ್ನೇಹಿತನ ಹತ್ರ ಒಂದು ನಲವತ್ತು.
ಹ್ಞೂ.
ಅವೆರಡು ಕೂಟ ಮಾಡಿ ಅವ್ರಿಗೆ ಬಿಟ್ಟಿದ್ದೀನಿ, ಅವ್ರಿಗೆ ಅಂತಾನೆ.
ಹಾಂ ಹಾಂ.
ಚೆನ್ನಾಗಿದಾವೆ ಕೂಟ, ಅವನು ದೊಡ್ಡ ತಾತವೆ ಹಿಂಡಿ ಗಿಂಡಿ ಎಲ್ಲ. ಇದು ಈ ಜಾತ್ರೆ ಸುಗ್ನಹಳ್ಳಿ ಜಾತ್ರೆ ಏನಾಯಿತು ಇತ್ತೀಚೆಗೆ ಹೊರಟೋಯ್ತು.
ಹ್ಞೂ.
ಯಾಕೆ ಅಂತಂದರೆ ಸಿದ್ಧಗಂಗೆ ಸ್ವಲ್ಪ ಸ್ಟ್ಯಾಂಡ್ ಮಾಡಿ ಜನ ಇದನ್ನೆಲ್ಲ ಮೊದಲ ಥರ ಇಲ್ಲಿ ದನ ಬರಲ್ಲ.
ಹಾಂ.
ಮೊದಲು ಇದೇ ಊರು ನಮ್ದು, ಇಲ್ಲೇನೆ ಒಂದು ಕಿಲೋಮೀಟ್ರ್ ಅಷ್ಟೇ ಊರು.
ಹಾಂ ಹಾಂ. ಸ್ವಲ್ಪ ಕಡಿಮೆ. ಹಾಂ
ಕಡಿಮೆ ಏನಿಲ್ಲ, ಫುಲ್ಲೇ ಕಡಿಮೆ.
ಹಾಂ.
ಈ ಥರ ಎಲ್ಲ ಜಾತ್ರೆ ಸೇರ್ತೀವಿ, ತುಂಬ ಒಳ್ಳೆ ಜಾತ್ರೆ ಸೇರೋದು.
ಹಾಂ ಹಾಂ.
ಈ ಕಡೆಗೆ ಒಂದು ಕಿಲೋಮೀಟ್ರ್ ಹೋಗೋದು, ಹಿಂಗೆ ಮೇಲಕ್ಕೆ ಒಂದು
ಮೂರ್ನಾಲ್ಕು ಮೈಲಿ
ಹಾಂ
ಕಿಲೋಮೀಟ್ರ್ ಹೋಗೋದು, ಈ ಕಡೆ ಆ ಕಡೆ ಫುಲ್ ಫಾರೆಸ್ಟ್, ಆ ಕಡೆ
ಜಾತ್ರೆ ಮರಿಯೋದು.
ಹಾಂ.
ತೋಪೈತೆ, ಅಲ್ಲೆಲ್ಲ ಫುಲ್ ದೊಡ್ಡ ಜಾತ್ರೆ, ನಮ್ಮದೇ ದೊಡ್ಡ ಜಾತ್ರೆ.
ಹಾಂ ಹ್ಞೂ.
ಒಳ್ಳೆ ಒಳ್ಳೆ ಕರ ಹುಟ್ಟಿತ್ತಿದ್ ಬತ್ತಿತ್ತು ಇಲ್ಲಿಗೆ. ಸುಗ್ನಹಳ್ಳಿ ಒಂದು ಗುಟ್ಟೆ, ಇನ್ನೊಂದು ಮಾಗಡಿ, ಮೂರೇ ಜಾತ್ರೆಲೇ ನಮ್ಮಲ್ಲೇ ಹುಟ್ಟೋದು, ನಮ್ಮ ತಾಲೂಕಲ್ಲೇ, ನಮ್ಮ ಜಿಲ್ಲೆಲೇನೆ.
ಹಾಂ ಹಾಂ. ಹಾಂ. ಹ್ಞೂ
ನಮ್ಮ ದಕ್ಷಿಣ ಜಿಲ್ಲೆ ಈಗ ಆಗೈತಲ್ರ, ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ದನೇ ಈ ರಾಜ್ಯದಲ್ಲಿ ಎಲ್ಲ ಕಡೆ ಫೇಮಸ್ ಆಗೋದು.
ಹ್ಞೂ. ಹಾಂ ಹಾಂ.
ತುಂಬ ಒಳ್ಳೆ ಎತ್ತು, ದೊಡ್ಡದಾಗಿ ಬೆಳೆಯೋದೆಲ್ಲನ ನಮ್ಮ ಚನ್ನಪಟ್ಟಣ, ಕನಕಪುರ, ರಾಮನಗರ, ಮಾಗಡಿ ಈ ಕುಳಿಲಿ ಹುಟ್ಟಿದಂಥ ದನಗಳೇ ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋದು, ಮತ್ತು ಕೂಟಕ್ಕೆ ಸಿಕ್ಕತ್ತು, ಮತ್ತು ಜಾತಿ ದನ ದೊಡ್ಡ ದೊಡ್ಡೆತ್ತಾಗೋದು ಅವೇನೆ.
ಹಾಂ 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 ಹಾಂ.
ಹಾಗಾಗಿ ಬೇರೆ ಕಡೆ ತಮಿಳ್ನಾಡೆತ್ತೆಲ್ಲ ತತ್ತಾರೆ, ಈಗ ಏನು ಮಾಡೋಕ್ಕಾಗಲ್ಲ. ಅಲ್ಲೆಲ್ಲೂ ಹೋಗಿದಾವೆ ನಮ್ಮವನೇ, ನಮ್ಮವು ಅಲ್ಲಿಗೆ ಹೋಗಿದಾವೆ ಈಗೆಲ್ಲ.
ಹಾಂ ಹಾಂ.
ನಮ್ಮಲ್ಲಿಂದ ಅಲ್ಲಿಂದ ಹಸ ಹಸಗಳು ತಗೊಂಡು ಕರಗಳು ತಗೊಂಡು ಹೋಗಿದ್ದಾರೆ.
ಹ್ಞೂ. ಹ್ಞೂ.
ಹಂಗಾಗಿ ಈಗ ನೋಡಿ ನಮ್ಮ ಜಾತ್ರೆ, ನಮ್ಮೂರ ಜಾತ್ರೆ ನಮಗೆ ಮಾಡೋಕೆ ಇಷ್ಟ ಇಲ್ಲ.
ಹಾಂ
ಈಗ ನೋಡಿ ಇಲ್ಲಿಗೆ ಬರೋಕ್ಕೆ ನಮಗೆ ಬೇಜಾರಾಗುತ್ತೆ. ಇಲ್ಲೆಲ್ಲ ಬಂದೆ ನೋಡಿ, ಹಿಂಗೆ ಒಂದು ಕರ ತಗೊಂಡೆ ಊರಿಗೆ ಅಂತ ಬಂದಿದ್ದೆ.
ಹಾಂ. ಹಾಂ.
ನಂದೀಶ್ ಬರ್ರಿ, ನಮ್ಮ ಈಗ ನೋಡಿ ನಮ್ಮ ಇಲ್ಲಿ ಇಲ್ಲಿಗೆ ಬಂದು ನಮ್ಮ ಜಾತ್ರೆ ಮಾಡೋಕ್ಕೆ ಬೇಜಾರು.
ಹ್ಞೂ.
ಯಾಕೆ ಅಂತಂದ್ರೆ ಇಲ್ಲೇನೂ ಇಲ್ಲ.
ಹಾಂ ಹಾಂ.
ಯಾಕಿಲ್ಲ ಅಂತಂದ್ರೆ ಇಂಟ್ರೆಸ್ಟ್ ಇಲ್ಲ, ವ್ಯಾಪಾರ ಇಲ್ಲ.
ಹಾಂ.
ಈಗ ಹಳ್ಳಿಕಾರನ ಜನ ಏನಂತ ಹೇಳ್ತಾರೆ ಗೊತ್ತಾ? ಹಳ್ಳಿಕಾರನ ಉಳಿಸ್ತೀವಿ ಅಂತ ಹೇಳ್ತಾವ್ರೆ.
ಇಲ್ಲ, ಇನ್ನು ಇವಾಗ ಬಂದು ನಿಂತಿದ್ದೀವಿ, ಮೇಷ್ಟ್ರು ತಗೊಂಡಿದ್ದೀವಿ
ಖಂಡಿತ ಇಲ್ಲ.
ಹ್ಞೂ.
ಮತ್ತೆ ಕರೋನ.
ಹಳ್ಳಿಕಾರ್ ಅಂತ ಹೆಸರು ಇವ್ರ್ಯಾರೋ ಇಟ್ಕೊಂಡವ್ರು. ಈಗೆಲ್ಲ ಹಳ್ಳಿಕಾರ್ ಅಂತ ಹೆಸರು ಬಂದಿದ್ದು ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನ ಬ್ರಿಟಿಷ್ನವರು ರೇಸ್ಗೆ ಅಂತ ಮಡಿಕೊಂಡಿದ್ರಂತೆ.
ಹಾಂ ಹಾಂ.
ತುಂಬ ಇದನ್ನ ಹಳ್ಳಿ ಮೈಸೂರು, ನಮ್ಮ ಮೈಸೂರು ಮೊದಲು ನಮ್ಮ ರಾಜ್ಯ ಒಂದು ಸ್ಟೇಟೇ ಮೈಸೂರು, ನಮ್ಮದು ರಾಜ್ಯ ಮೈಸೂರು ಅಂತ ಅನ್ನೋರು.
ಹ್ಞೂ. ಮೈಸೂರು.
ಮೈಸೂರು ಆ ಸ್ಟೇಟ್ ಆಗಿ ಬದಲಾವಣೆ ಆಯ್ತಲ್ಲ, ಅವಾಗ ಹಳ್ಳಿ ಕಾ ಹಳ್ಳಿಕಾರ್ ಕಾವಲು ಅಮೃತ್ ಮಹಲ್ ಕಾವಲ್ ಮಾಡಿದ್ರು ಒಂದು ಹೋಬಳಿಗೆ ಒಂದೊಂದು ಕಡೆ.
ಹ್ಞೂ. ಹ್ಞೂ.
ಅಲ್ಲಿಂದನೂ ಬಂತು ಹಳ್ಳಿಕಾರ್ ಅಂತ ಹೇಳ್ಬಿಟ್ಟು ಅವರೇ ಮಾಡಿದ್ದಿದ್ದು. ಇವಾಗೆಲ್ಲ ನಾವು ಅಂತ ಹೇಳ್ಕೊಂತಾರೆ ಬೇರೆಯವರೆಲ್ಲನ, ಅವೆಲ್ಲ ಆಗಲ್ಲ ಹೇಳ್ಕೊಂಬೋದು ಅಷ್ಟೇ. ಬಟ್ ಅಲ್ಲಿಂದ ಚೆನ್ನಾಗಿತ್ತು ಅವಾಗೆಲ್ಲನ. ಮನೇಲಿ ಬೆಳೆಯೋರು ಪ್ರೀತಿಯಿಂದ ಚೆನ್ನಾಗಿ ಸಾಕೋರು, ಮನೇಲಿ ಬೆಳೆಸ್ಕೊಳೋರು, ಹಾಲು ಕುಡಿಯೋರು.
ಹ್ಞೂ.
ಆಮೇಲೆ ಗಟ್ಟಿ ಅಂತ ಹೇಳ್ಬಿಟ್ಟು ಇದನ್ನ ಯುದ್ಧಕ್ಕೆ ಬಳಸ್ಕೊಳೋರಂತೆ.
ಹಾಂ ಹಾಂ.
ಬ್ರಿಟಿಷ್ನವ್ರ ಮೇಲೆ ಯುದ್ಧ ಮಾಡಿದ್ರಲ್ಲ, ಆ ಯುದ್ಧಕ್ಕೂ ಇದನ್ನ ಬಳಸ್ಕೊಂಡ್ರು, ಕುದುರೆ ಮತ್ತೆ ಇದನ್ನ ಹಳ್ಳಿಕಾರ್ನ.
ಹಾಂ ಹಾಂ.
ಇವರೆಲ್ಲ ಹೇಳ್ತಾರೆ ಇವಾಗೆಲ್ಲ ನಮಗೆ ಏನೋ ಗೊತ್ತು, ನಾವೇ ಹಂಗೆ ಹಂಗೆ ಅಂತ. ಅವೆಲ್ಲ ಸುಳ್ಳು.
ಹ್ಞೂ.
ಕಾಲು ಹಂಗೈತೆ, ಕೈ ಹಿಂಗೈತೆ, ಚರ್ಮ ಹಂಗೈತೆ ಅಂದ್ರೆ ಆಗಲ್ಲ. ತುಂಬ ಅನುಭವ ಬೇಕು ಇದರಲ್ಲಿ, ಇಲ್ದಿದ್ರೆ ತುಂಬ ಕಷ್ಟ.
ಹ್ಞೂ.
ಈ ಹೊಸಬ್ರೆಲ್ಲ ಬರ್ತಾರಲ್ರ ಈಗ, ನಾನು ತಗಂತೀನಿ, ನಾನು ಹೋಗ್ತೀನಿ, ನಾನು ಮಾಡ್ತೀನಿ ಅಂತ ಅಂತಂದ್ರೆ ನಡೆಯಲ್ಲ. ತುಂಬ ಅನುಭವ ಇರ್ಬೇಕು ಇದರಲ್ಲಿ.
ಹ್ಞೂ.
ದುಡ್ಡೈತೆ ಅಂತ ಹೇಳ್ಬಿಟ್ಟು ಹಳ್ಳಿಕಾರ್ ತಗೊಂಡ್ರು ನಡೆಯಲ್ಲ. ದುಡ್ಡೈತೆ ಅಂತ ಹೇಳ್ಬಿಟ್ಟು ಹೋದ್ರು ತಗೊಂಡು ಭಾಳ ಅನುಭವ ಬೇಕು ಇದರಲ್ಲಿ. ತುಂಬ ಚಾಣಾಕ್ಷತನ ಇದ್ರೆ ಮಾತ್ರ ಗೆಲ್ಲಕ್ಕಾಗೋದು ಇವತ್ತಿನ ದಿನದಲ್ಲಿ.
ಹಾಂ ಹಾಂ.
ಇವತ್ತು ಹೆಂಗೈತೆ ಗೊತ್ತಾ, ಒಂದು ಒಬ್ಬ ಒಂದು ಒಂದು ದನ ತಗೊಂಡವನೆ ಅಂತ ಅಂತಂದರೆ ಸ್ನೇಹಿತರು ಇರ್ತಾರೆ ಒಂದು ಹತ್ತು ಜನ ಅವ್ರಿಗೆ. ಈಗ ಈ ಫೋನ್ ಬಂದೈತಲ್ಲ, ಈ ಹಾಳು ಫೋನಿಂದನೇ ವ್ಯವಸ್ಥೆ ಕೆಡ್ತಿರೋದು.
ಹಾಂ.
ಎಷ್ಟು ಕೆಟ್ಟೈತೆ ಅಂತಂತಂದರೆ ಸುಮ್ಮನೆ ಫೋಟೋನ ಕಳಿಸ್ಬಿಡ್ತಾರೆ. ನೋಡ್ರಿ, ಇದಿಷ್ಟೇ ಇಷ್ಟೈತೆ, ಇದೊಂದು ಆರೇಳು ತಿಂಗಳು ಕರ, ಇದನ್ನ ಝೂಮ್ ಮಾಡಿ ತೆಗಿತಾನೆ ಫೋಟೋನ.
ಹಾಂ.
ಎಲ್ಲೋ ಅವ್ನು ಇರ್ತಾನೆ ರೀ, ಇಲ್ಲಿಂದ ಚಾಮರಾಜನಗರದಲ್ಲೋ ಇಲ್ಲ ಬೆಳಗಾಂನಲ್ಲೋ ಧಾರವಾಡದಲ್ಲೋ ಇರ್ತಾನೆ, ಈ ಕಡೆ ಇಲ್ಲದ್ರೆ ಕೋಲಾರದಲ್ಲಿ ಇರ್ತಾನೆ. ನಮಗೆ ಹುಚ್ಚು. ಇವಾಗ ಏನಾಗುತ್ತೆ ಗೊತ್ತಾ, ಈಗ ನೋಡಿದ್ದೀವಿ ಇದನ್ನ, ತಡೆಯಪ್ಪ ನಮ್ಮ ಕರಿಗೆ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಹೊಟ್ಟೋತೀನಿ. ಅದಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡೋದು ಅದು ಗೊತ್ತಿಲ್ಲ ನಮಗೆ. ಒಟ್ಟಾರೆ ಅದು ಬೇಕು, ಅದನ್ನ ನೋಡಬೇಕು. ಈ ಮನೇಲಿ ಒಂದು ಕರೆ ಉಟ್ಬಿಡ್ತೈತೆ, ಅದನ್ನು ಫುಲ್ಲು ಒಂದು ಮೂ ಅದರಲ್ಲಿ ಏನೂ ಇಲ್ಲರಿ, ಒಂದು ಎರಡು ತಿಂಗ್ಳ ಕರ, ಇನ್ನು ಮೂರು ತಿಂಗ್ಳ ಕರ ಅಷ್ಟೇ.
ಹ್ಞೂ.
ತಗೊಂಡೋಗ್ಬಿಟ್ಟು ಅದನ್ನ ಫೋಟೋ ಹಾಕ್ಬಿಟ್ಟು ಹಾಕ್ಬಿಡ್ತಾನೆ, ಮಾಧ್ಯಮಗಳಲ್ಲಿ ಬಿಟ್ಬಿಡ್ತಾರೆ. ಅದೇನಾಗುತ್ತೆ ನೋಡಿ, ಅದಕ್ಕೆ ಅದಕ್ಕೆ ಬೆಲೆ ಸುಮ್ಮನೆ ಅದು ನಾವು ಈ ಇದನ್ನ ಎಷ್ಟು ತಗೊಂಡು ನಿಮ್ಗೆ ಗೊತ್ತಾ, ಇದೇ ಜಾತ್ರೆಯಲ್ಲಿ ಈ ಕರನ ಖಂಡಿತವಾಗ್ಲೂ ಇದೇ ಜಾತ್ರೆಯಲ್ಲಿ ತಗೊಂಡಿದ್ರೆ ಒಂದು ಎಂಟು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿ ತಗೊಂಡಿವ ಇದನ್ನ.
ಹಾಂ.
ಇವತ್ತಿದ್ರ ಬೆಲೆ ಎಷ್ಟು ಗೊತ್ತಾ? ಅರವತ್ತೈದು ಸಾವಿರ.
ಹಾಂ, ಖಂಡಿತ ಜಾತ್.
ಅದು ಮೂರನೇ ಕೈ ಹಿಡ್ಕೊಂಡಿರೋದು ನಾನು.
ಹಾಂ ಹಾಂ.
ಒರಿಜಿನಲ್ ಪಾರ್ಟಿ ಇವರೇ, ಈ ಕರಿನೋರು ಒರಿಜಿನಲ್ ಪಾರ್ಟಿ.
ಹಾಂ.
ನಲವತ್ತ ಎಷ್ಟಪ್ಪ, ನಲವತ್ತಾರೂವರೆ ಸಾವಿರಕ್ಕೆ ಇವ್ನು ಕೊಟ್ಟ.
ಹ್ಞೂ ಹ್ಞೂ.
ಈ ಮಸ್ಕಲ್ ಅಂತ ಬರುತ್ತಿಲ್ಲಿ, ಅವರು ಐವತ್ತೈದು ಸಾವಿರ ಕೊಟ್ರು ಇನ್ನೊಬ್ರಿಗೆ.
ಹಾಂ. ಹ್ಞೂ.
ಅವ್ರ ಹತ್ರ ನಾನು ಬಿಡ್ದಂಗೆ ಇದನ್ನ ಅರವತ್ತೈದು ನೋಡಿ, ಅರವತ್ತು ಸಾವಿರ ಅರವತ್ತೈದು ಸಾವಿರ ಕೊಡ್ತಾಂಡೆ.
ಹ್ಞೂ.
ಎಷ್ಟು ಹುಚ್ಚು ನೋಡ್ರಿ.
ಹಾಂ ಹಾಂ.
ಹಿಂಗಾಗಿ ಮಾಧ್ಯಮಗಳು ಬಂದ್ಬಿಟ್ಟು ಏನಾಗೋಯ್ತು, ದನ ಕಟ್ಟಕ್ಕಾಗಲ್ಲ. ಇನ್ಮೇಲೆ ರೈತ ಅಂತ ಅವನೆಲ್ಲ, ರೈತ ಖಂಡಿತವಾಗ್ಲೂ ದನ ಸಾಕಕ್ಕಾಗಲ್ಲ.
ಹಾಂ ಹಾಂ
ದಡ್ಡ ಅಷ್ಟೇ ಹೇಳ್ಕಣ. ಜನಗಳು ಏನು ಮಾಡ್ತಾರೆ ಗೊತ್ತಾ?
ಹಾಂ
ಒಬ್ಬ ಕೂಲಿ ಮಾಡ್ತಾನೆಲ್ಲ ಅಥವಾ ದಿನಕ್ಕೆ ಐನೂರು ರೂಪಾಯಿ ಸಾವಿರ ರೂಪಾಯಿ ದುಡಿತಾನಲ್ಲ, ಅವನೇನು ದನ ಮೇಸಕ್ಕಾಗಲ್ಲ.
ಹಾಂ ಹಾಂ
ಇವತ್ತೆಲ್ಲ ಇರೋದೆಲ್ಲಿ ಗೊತ್ತಾ ದನ? ನಗರ ಪ್ರದೇಶಗಳು, ತುಮಕೂರು, ಮೈಸೂರು, ಮಂಡ್ಯ, ಬೆಂಗಳೂರು ನಗರ ಪೂರ್ತಿ ಐತೆ, ದೇವನಹಳ್ಳಿ.
ಹಾಂ ಹಾಂ
ಏ ಎಲ್ಲಿಂದ ದನಿನ ಬೆಲೆ ಜಾಸ್ತಿ ಆಯಿತು ಅಂತ ಅದನ್ನು ಹೇಳ್ತೀನಿ ನಾನು. ಎರಡು ಸಾವಿರದ ಆರನೇ ಇಸ್ವಿ ಬಂತು, ಅದುವರೆಗೂ ಖಂಡಿತವಾಗ್ಲೂ ಈ ಕರ ಬರೀ ಹತ್ತೇ ಸಾವಿರ.
ಹಾಂ
ಎರಡು ಸಾವಿರದ ಆರನೇ ಇಸ್ವಿ ಏರ್ಪೋರ್ಟ್ ದುಡ್ಡಾಯಿತು, ದೇವನಹಳ್ಳಿ ಏರ್ಪೋರ್ಟ್ ಬೆಳೀತು, ಅಲ್ಲಿಂದ ಬಂತು ಜಮೀನು ಬೆಲೆ ಆಯಿತು.
ಹಾಂ ಹಾಂ
ಯಾವಾಗ ಜಮೀನು ಬೆಲೆ ಆಯಿತೋ ನಂದೊಂದು ಎಕರೆ ಮಾರು, ಇಲ್ಲೊಂದು ತಗೋ ಓರಿನ. ಅವ್ನಿಗೇನು ಗೊತ್ತಿರಲ್ಲ ಓರಿ, ನಿಜವಾಗ್ಲೂ ಗೊತ್ತಿಲ್ಲರಿ. ನಾನು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಅವ್ನಿಗೆ ಗೊತ್ತೇ ಇರಲ್ಲ ಯಾವ ಸುಳಿ ಎಲ್ಲೈತೆ ಏನು. ಸ್ವಲ್ಪ ಅಲ್ಪ ಸ್ವಲ್ಪ ಕಳ್ಕೊಂಬಿಟ್ಟಿರ್ತಾರೆ, ಅಲ್ಪ ಸ್ವಲ್ಪ ಕಲ್ತ್ಕೊಂಬಿಟ್ಟಿರ್ತಾರೆ ಅಷ್ಟೇ. ನಾನು ಓರಿ ಕಟ್ಬೋದು, ಓರಿ ನಂಗೆ ಕಟ್ಕೊಳ್ಳಿ, ಅವ್ರು ಏನಾರ ಮಾಡ್ಕೊಳ್ಳಿ. ಬಟ್ ಎಲ್ಲಿ ಕೆಡಿಸಿರು ಅಂತಂತಂದರೆ ಒಬ್ಬ ಬಡವನಿಗೆ, ನಿಜವಾದಂಥ ರೈತನಿಗೆ ದನ ಸಿಕ್ಕಲ್ಲ. ಯಾಕೆ ಗೊತ್ತಾ? ಈಗ ನಮಗೆ ಬಿಡಿ, ಇಲ್ಲ ಸಂಬಳ ಬರ್ಬೋದು, ಬಿಡ್ಬೋದು, ಮಾಡ್ಬೋದು, ತಗೋಬೋದು. ನಾವೇನೋ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಡೋಣ ಜಾಸ್ತಿನ. ಇದಕ್ಕೆ ಐವತ್ತು ಸಾವಿರ ಕೇಳಿದರೆ ನಾನು ಒಂದು ಇಪ್ಪತ್ತೈದು ಸಾವಿರ ಜಾಸ್ತಿ ಕೊಡ್ತೀನಿ ಕೊಡಪ್ಪ ಅಂತ ತಗೊಬೋದು ನಾನು, ಒಬ್ಬ ರೈತ ಅಲ್ವೇನ್ರಿ?
ಹ್ಞೂ ಆಗಲ್ಲ.
ನೋಡ್ರಿ, ಇವಾಗೆಲ್ಲ ಹೇಳ್ತಾರೆ ಒಂದು ಮನೇಲಿ ಹುಟ್ಟಿರೋ ಕಾರಣ ಹತ್ತು ಲಕ್ಷ ಅಂತ ಅಂತಂದ್ರೆ ಯಾರು ತಾಂತಾನೆ ಆಗತ್ತೇನ್ರಿ?
ಆಗಲ್ಲ ಆಗಲ್ಲ.
ಹತ್ತು ಲಕ್ಷಕ್ಕೆ ಒಂದು ಮನೆ ಕಟ್ಕತಾನೆ, ಎರಡು ಮನೆ ಕಟ್ತಾನೆ ಒಬ್ಬ ಬಡವ. ಏನು ಹೇಳ್ತೀರಾ?
ಹೌದೌದು, ಖಂಡಿತ.
ಊಟಕ್ಕಿಲ್ದಿದ್ದಂಥ ರೈತ ಒಬ್ಬ ಬಡವ ಹತ್ತು ಲಕ್ಷ ರೂಪಾಯಿಗೆ ಒಂದು ಕರ ತಗೊಂಡು ಒಡೆಯ ಅಂತದೇನ್ರಿ ಐತೆ ಹೇಳಿ?
ಏನಿಲ್ಲ,
ಏನೂ ಇಲ್ಲ ಅದರಲ್ಲಿ. ಹತ್ತು ಲಕ್ಷ ರೂಪಾಯಿ ಅಂತಾರಲ್ಲ, ಮತ್ತೆ ಬಡವ ಎಲ್ಲಿ ಕಟ್ತಾನೆ? ಹಳ್ಳಿ ಕಾರ್ ಎಲ್ಲಿ ಉಳಿತೈತೆ?
ಆಗಲ್ಲ, ಸಾಧ್ಯ ಇಲ್ಲ.
ಎಲ್ಲೋದ್ರೂ ಎಲ್ಲ ಮಾಧ್ಯಮಗಳಲ್ಲೂ ನೋಡಿ, ಹಳ್ಳಿ ಕಾರು ಉಳಿಸಿ ಬೆಳೆಸಿ ಉಳಿಸಿ ಎಲ್ಲಿ ಉಳಿತೈತೆ? ಎಲ್ರಿ ಉಳಿತೈತೆ ನನಗೆ ಹೇಳಿ? ಯಾರು ಆನ್ಸರ್ ಹೇಳಿ ಇದಕ್ಕೆ? ಈಗ ಖಂಡಿತ ಸಾಧ್ಯನೇ ಇಲ್ಲ. ಹಾಳು ಮಾಡ್ತಾವ್ರ ಹಳ್ಳಿ ಕಾರ್ನ, ಹಳ್ಳಿ ಕಾರ್ನ ಹಾಳು ಮಾಡಿ ಬೆಂಕಿ ಹಚ್ಬಿಟ್ಟು ಬಿಟ್ಬಿಡ್ತಾರೆ. ಯಾಕೆ ಗೊತ್ತಾ?
ಹ್ಞೂ
ಈಗ ನಾನು ಇನ್ನೊಂದು ಕ್ವಶನ್ ಹೇಳ್ತೀನಿ ಅವ್ರಿಗೆ.
ಏನು ನೋಡ್ತಿದ್ದೀರಾ? ತಗೊಳಕ್ ಬಂದಿದ್ದೀರಾ?
ಈಗ ಹದಿನೈದು ಹತ್ತು ಲಕ್ಷ ಹದಿನೈದು ಲಕ್ಷ ಅಂತಾರಲ್ಲ, ಹತ್ತು ಲಕ್ಷ ಹದಿನೈದು ಲಕ್ಷದವ್ರಿಗೆ ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಏನು ಗೊತ್ತಾ? ಒಂದು ವರ್ಷ ಈ ಎರಡು ಸಾವಿರದ ಇಪ್ಪತ್ತಾರು ಈಗ ಫೆಬ್ರವರಿ, ಈ ಫೆಬ್ರವರಿಯಿಂದನ ಮುಂದಿನ ಡಿಸೆಂಬರ್ವರೆಗೂ ಈ ಇಷ್ಟೇ ಜಾತ್ರೆ, ಈ ಸುಗ್ಗನಹಳ್ಳಿ ಜಾತ್ರೆ ಒಂದು ಸ್ವಲ್ಪ ಸಂತೆ ಸೇರ್ದಂಗೆ ಸೇರೈತೆ. ಒಂದ ಒಂದು ಐದು ಸಾವಿರ ಜೊತೆ ಇರ್ಬೋದು ಅಷ್ಟೇ ದನ. ದೊಡ್ಡ ಜಾತ್ರೆ ಮಾಗಡಿ ಸಿದ್ಧಗಂಗೆ ಅಂತ ಅಂತಂದ್ರೆ ತುಂಬ ಜಾತ್ರೆ, ಬೇಬಿ ನೆಕ್ಸ್ಟ್ ಆಗುತ್ತೆ, ತುಂಬ ಜಾತ್ರೆ. ನೋಡ್ರಿ, ಹತ್ತು ಲಕ್ಷದವ್ರಿಗೆ ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಹದಿನೈದು ಲಕ್ಷದವ್ರಿಗೆ ಅವ್ರ ಅವ್ರು ಯಾರು ಆಗಿರಲಿ, ನನಗೇನು ಬೇಸರ ಇಲ್ಲ. ನನ್ನ ನನ್ನ ಮಿತ್ರರೇ ಅವರೆಲ್ಲನ ನೋಡಿ, ನನ್ನ ಜೊತೆಲಿರೋರೇ ಅವರೆಲ್ಲನ. ಅವ್ರಿಗೊಂದು ಕ್ವಶನ್ ಕೇಳ್ಬೋದು, ಏನಂತ ಗೊತ್ತಾ? ಈ ಐದು ಸಾವಿರ ಜನ ದನಗಳಿದಾವೆಲ್ಲ, ಐದು ಸಾವಿರ ಜೋಡಿ ಇದಾವೆಲ್ಲ, ಹತ್ತು ಲಕ್ಷಕ್ಕೆ ಅವ್ನು ಕೊಟ್ಕೊತೀನಿ ಅಂತಾನಲ್ಲ, ಹೇ ನಾನೇ ಕಿಂಗು, ನಾನೇ ತಗೊಳೋದು, ಹತ್ತು ಲಕ್ಷ ನಾನೇ ದುಡ್ಡು ಮಡಗಿರೋದು ಅಂತಾನೆಲ್ಲ. ಇಲ್ಲಿರೋ ದನಗಳನ್ನ ಒಂದೇ ಒಂದು ಆರು ತಿಂಗಳು ಮಡಿಕೊಂಡು ಸಾಕಲ್ರಿ.
ಇನ್ನೇನು ಬೇಡ, ನಾನು ಕೇಳಲ್ಲ. ಈ ಐದು ಸಾವಿರ ಜೋಡಿನ ಹತ್ತತ್ತು ಸಾವಿರ ಹತ್ತತ್ತು ಲಕ್ಷ ಕೊಟ್ಟು ತಗೊಂಡವ್ರು ಒಂದ ಇನ್ನೂರು ಜನ ಅವರೇ ಇಲ್ಲಿ ನಮ್ಮ ನಮ್ಮಲ್ಲಿ ನಮ್ಮಲ್ಲಿ ನನಗೆ ಗೊತ್ತವ್ರೆಲ್ಲ, ಪ್ರತಿಯೊಬ್ಬರು ಗೊತ್ತು, ಹೆಸರು ಹೇಳ್ತೀನಿ ನಾನು. ಅಷ್ಟು ಜನ ಇವನ್ನ ಬರೀ ಆರು ತಿಂಗಳು ತ ಸಾಕೊಂಡು ಬರೀ ಹುಲ್ಲಾಕೊಂಡು ಸಾಕ್ಲಿ, ತಿಂಡಿನೂ ಬೇಡ, ಆಗುತ್ತಾ?
ಆಗಲ್ಲ,
ಆಗುತ್ತೇನ್ರಿ? ಮತ್ತೆ ಹತ್ತು ಲಕ್ಷ ಮಾಡಿದ್ರೆ ಒಂದೊಂದು ಕರನ, ಮನೇಲಿ ಹುಟ್ಟಿರೋ ಕರನ ಐದು ಲಕ್ಷಕ್ಕೆ, ಹತ್ತು ಲಕ್ಷಕ್ಕೆ, ಹದಿನೈದು ಲಕ್ಷ ಅಂತ ಹೋದಾಗ ಒಬ್ಬ ಸಾಮಾನ್ಯ ಮನುಷ್ಯ, ಸಾಧಾರಣವಾದವನ ಅಂತ ಮನುಷ್ಯ ಎಲ್ರಿ ತಗಂತಾನೆ? ಆಗುತ್ತೇನ್ರಿ? ಉಳಿಯುತ್ತಾ ಹಳ್ಳಿಕಾರು? ಎಲ್ರಿ ಉಳಿಸ್ತಾವ್ರೆ ಹೇಳಿ ಸ್ವಾಮಿ? ಎಲ್ಲಿ ಬೆಳೀತಾ ಐತೆ?
ಹಳ್ಳಿ ಜನಕ್ಕೆ ಏನು ಉಳಿಯಲ್ಲ
ಸಾಧ್ಯ ಇಲ್ಲ.
ಎಲ್ರಿ ಐತೆ ರೇ?
ಬಿಡಿ ಸರ್.
ಹಿಂದಿನ ಕಾಲದಲ್ಲಿ ನೋಡಿ, ನನಗೀಗ ನಲವತ್ತಾರು ವರ್ಷ.
ಹಳ್ಳಿ ಜನಕ್ಕೆ
ನಮ್ ನೋಡಿ ನಮ್ಮ ತಂದೆಗೆ ಎಂಬತ್ತೊಂದು ವರ್ಷ. ನಾನು ನೋಡಿ ಇದೇ ಜಾಗ ನಮ್ದಲ್ಲಿ ಮೇಲ್ಗಡೆ ಆಲ್ಮರದ ಹತ್ರ ಆ ಜಾಗ ನೋಡಿ, ಖಂಡಿತ ಹೇಳ್ತೀನಿ, ಎಂತೆಂಥ ಮನುಷ್ಯರಿದ್ರು ಗೊತ್ತೇನ್ರಿ?
ಹಾಂ ಹಾಂ
ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದಲ್ಲಿ ತುಂಬ ಒಳ್ಳೆ ಮಾಚೆವಳ್ಳಿ ಅಂತ ಬರುತ್ತೆ. ಮಾಚೆವಳ್ಳಿ, ಗೊಲ್ರಟ್ಟಿ, ಆ ಏರಿಯಾಗಳಲ್ಲಿ ತುಂಬ ದೊಡ್ಡ ದೊಡ್ಡ ಮನುಷ್ಯರಿದ್ರು ರೀ. ಒಂಬತ್ತು ಸಾವಿರ ಚಿಲ್ಲರೆಗೆ ಒಂದು ಕರ ತಗೊಂಡ್ರು. ಅವತ್ತು ಇಡೀ ಸುಗ್ನಹಳ್ಳಿ ಜಾತ್ರೆ ಕೂಗಾಡ್ತು, ಚೆನ್ನಪ್ಪ ಅಂತ ಹೇಳಿ. ಗಂಗರಾಜು ಅಂತ ಇದ್ದಾರೆ ಇವತ್ತು, ಗಂಗರಾಜು ಅಂತ ಹೇಳ್ಬಿಟ್ಟು ಇದ್ದಾರೆ. ಅವ್ರ ಅವ್ರ ದಾಸಣ್ಣ ಅಂತ ಹೇಳ್ಬಿಟ್ಟು ಅವ್ರ ತಂದೆ, ಅವ್ರ ಚಿಕ್ಕಪ್ಪ ದ ಚೆನ್ನಪ್ಪ ಅಂತ ಹೇಳಿ ಅವ್ರನ್ನ ಕರ ತಗೊಂಡ್ರು.
ಹಾಂ
ಪೀಣ್ಯದ ಭೈರಪ್ಪಣ್ಣರು, ನಮ್ಮ ರಾಜಾಜಿನಗರದ ರಘು, ಬೆಂಗಳೂರಿನಲ್ಲಿ ಹೆಸರು ಮಾಡಿದವ್ರು ಇವರು ಅವತ್ತಿಗೆ. ಇವತ್ತೆಲ್ಲ ತುಂಬ ಜನ ಅವರೇ, ಬೆಂಗಳೂರು, ಕೆಂಗೇರಿ ಉಪನಗರ, ಆ ಕಡೆ ಈ ಕಡೆ ತುಂಬ ಜನ ಒಳ್ಳೊಳ್ಳೆಯರು ದೊಡ್ಡ ದೊಡ್ಡ ಎತ್ತು ಕಟ್ ಕಟ್ಕೊಂತಾರೆ. ಆಮೇಲೆ ದೇವನಹಳ್ಳಿ ಮೊದಲು ಏನೂ ಇಲ್ಲ ದೇವನಹಳ್ಳಿರಿಗೆ. ದೇವನಹಳ್ಳಿರಿಗೆ ಇಪ್ಪತ್ತೈದು ವರ್ಷದಿಂದ ಖಂಡಿತವಾಗ್ಲೂ ದನ ಘಾಟಿ ಜಾತ್ರೆ ಅಷ್ಟು ಫೇಮಸ್ಸೇ ಇರಲಿಲ್ಲ. ಇಪ್ಪತ್ತೈದು ವರ್ಷದಿಂದ ಈಚೆಗಷ್ಟೇ ಘಾಟಿ ಜಾತ್ರೆ ಫೇಮಸ್ ಆಗಿದ್ದಿದ್ದು. ಈ ಕಡೆಗೆ ಹೋದ್ರೆ ಖಂಡಿತವಾಗ್ಲೂ ಹೆಸರು ಆ ಬೂಕ ಅವೆಲ್ಲ ಇರಲಿ ಬಿಡಿ, ಬೂಕ ಕರ ಹುಟ್ಟಿತ್ತು ನಮ್ಮಲ್ಲೇನೆ.
ಬುಕ್ಕ ಬುಕ್ಕ ಬುಕ್ಕ
ಇವತ್ತು ಕರ ಹುಟ್ಟೋದು ನಮ್ಮಲ್ಲೇನೆ, ನಾನು ಅದನ್ನ ಹೆಮ್ಮೆಯಿಂದ ಹೇಳ್ಕೊಂತೀವಿ. ನಮ್ಮ ಜಿಲ್ಲೆಯಲ್ಲೇ ಕರ ಹುಟ್ಟೋದು, ಬ್ರೀಡ್ ಆಗೋದು ನಮ್ಮ ಜಿಲ್ಲೆಲೇನೆ. ಅಲ್ಲ, ಕೆಲವ್ರು ಇದ್ರು ಈಗ ನಮ್ಮ ಹಾಸನಲ್ಲಿ ಚಿಕ್ಕೇಗೌಡರು ಅಂತ ಇದ್ರು, ಅಣ್ಣಯ್ಯ ಅಂತ ಇದ್ರಿ, ಅವ್ರಿಗಿನ್ನ ಇನ್ನೊಬ್ರು ದೊಡ್ಡವರು ಮಂಜ ಅಂತ ಇದ್ದ ಅವ್ರ ಹತ್ರ. ಇವಾಗಲೂ ಅವನೇ ನಮ್ಮ ಮಂಜ ಅಂತ ಹೇಳ್ಬಿಟ್ಟು ಅವನು ಕೂಟ ಮಾಡಿಕೊಡ್ತಿತ್ತು ನಮ್ಮ ಅಣ್ಣಯ್ಯರಿಗೆ. ಆಬಲ್ವಾಡಿ ಜಯರಾಮಣ್ಣರು ಅಂತ ಇದ್ರು, ನಿಜವಾಗ್ಲೂ ಅಲ್ಲಿ ಮಳವಳ್ಳಿಲಿ ಬರುತ್ತೆ ಬೆಣ್ಣೆ ಮಾದಣ್ಣ ಅಂತ ಇದ್ರು. ರೀ ಎಂತೆಂಥವ್ರು ಇದ್ರು ಗೊತ್ತೇನ್ರಿ, ಇತಿಹಾಸ ಕಣ್ರಿ ಅವ್ರದ್ದೆಲ್ಲ. ಏನು ಅಲ್ಲ, ನಮ್ಮ ಪೀಣ್ಯದ ಭೈರಪ್ಪಣ್ಣವ್ರ ಮುಂದೆಗಡೆ ಎಲ್ಲಾರು ನಿಲ್ಲು. ನಮ್ಮ ರಾಜಾಜಿನಗರ ರಘು ಒಳ್ಳೆ ಕೂಟ ಮಾಡೋಣ ಅವತ್ತಿಗೆ ಅವರೆಲ್ಲನ, ಆಯ್ತಾ? ತುಂಬಾ ಜನಗಳವ್ರೆ. ಇವಾಗ ನಮ್ಮ ಮಂಡ್ಯದಲ್ಲಿ ಕಲ್ಲಳ್ಳಿ ಪಟೇಲ್ರವ್ರೆ, ರವಿ ಪಟೇಲ್ ಅಂತ ಹೇಳಿ ನಮ್ಮ ಸ್ನೇಹಿತನೇ, ತುಂಬ ಒಳ್ಳೆ ಕೂಟ ಮಾಡ್ತಾನೆ, ಚೆನ್ನಾಗಿ ಬೆಳೆಸ್ತಾನೆ, ಚೆನ್ನಾಗಿ ಇದನ್ನ ಮಾಡ್ತಾವನೆ. ಬಟ್ ಅಂಥವ್ರನ್ನ ಏನು ಮಾಡ್ತಾರೆ ಗೊತ್ತಾ, ಅಲ್ಲೊಂದು ಕ್ವಶನ್ ಮಾರ್ಕ್ ಹಾಕಿ ಬಿಟ್ಬಿಡ್ತಾರೆ. ಯಾವ್ದಾದ್ರು ಒಂದು ಕರ ತಗೊಂಡ್ರೆ ಅದು ಯಾರೋ ತಗೊಂಡವನಪ್ಪ ಬದುಕಳ್ಳಿ ಏನೋ ಮಾಡ್ಕೊಳ್ಳಿ ಅಂತ ಹೇಳಲ್ಲ. ಇನ್ನು ಇನ್ನೊಂದು ಫಸ್ಟ್ ಮೊದಲನೇ ತಪ್ಪು ಏನು ಮಾಡ್ತಾವನ್ ಗೊತ್ತಾ ಮನುಷ್ಯ ಇಲ್ಲಿ, ಕಾಂಪಿಟೇಷನ್. ನಿನ್ ಕಂಡ್ರೆ ನನಗಾಗಲ್ಲ, ನನ್ನ ಕಂಡ್ರೆ ನಿನ್ಗಾಗಲ್ಲ. ಇವತ್ತು ಓರಿ ಕಟ್ಟೋದ್ರಲ್ಲಿ ಇದೆ.
ಇದೇ ಕಾಂಪಿಟೇಷನ್.
ಎಲ್ಲರೂ ಒಂದ್ ಜೊತೆ ಒಂದ್ ಜೊತೆ ಕೂಟ ಮಾಡ್ಗವನಾ, ಅಲ್ಲಿ ಯಾರೋ ಫೋನಲ್ಲಿ ಕೇಳ್ತಾನೆ, ಈಗ ಅವ್ನ ಮೇಷ್ಟ್ರು ಹೊನ್ನಾಪುರದ ಮೇಷ್ಟ್ರು ಹೆಂಗಪ್ಪ ಕರ, ಏ ಅದು ಕಾಲ್ ಚೆನ್ನಾಗಿಲ್ಲ ಕಣ್ರಿ ಇಟ್ಕೊಂಬೇಡ.
ಚೆನ್ನಾಗೇ ಇರ್ತೈತೆ ಕಾಲದಕ್ಕೆ, ಖಂಡಿತ ಚೆನ್ನಾಗಿರ್ತೈತೆ. ಬಸವಣ್ಣಂಗೆ ಈ ಥರ ಹೇಳ್ಬಿಟ್ಟು ಅವ್ರ ಮನೆ ಹಾಳು ಮಾಡ್ಕೊಂತವ್ರು ಇವ್ರೆ, ಸತ್ಯವಾಲು ಅವ್ರ ಮನೆ ಹಾಳು ಮಾಡ್ಕೊಂತವ್ರೆ. ಒಂದು ಜಿಲ್ಲೆಗೆ ಪೂರ್ತಿ ಪ್ರಚಾರ ಆಗುತ್ತದು. ದೊಡ್ಡೆತ್ತು ಒಂದು ಜಿಲ್ಲೆಗೆ ಪೂರ್ತಿ ಪ್ರಚಾರ ಆಗ್ಬಿಡ್ತದೆ. ಅವನ ಮನೆ ಹಾಳಾಗೋಗ್ಬೇಕಷ್ಟೇ, ಅವನ ಮನೆ ಉದ್ಧಾರ ಆಗ್ಬೇಕು, ಇನ್ನೊಬ್ಬನ ಮನೆ ಹಾಳಾಗೋಗ್ಬೇಕು. ಯಾಕೆ ಗೊತ್ತಾ ರೀ? ಹಾಲು ಇವತ್ತು ಖಂಡಿತವಾಗ್ಲೂ ಹಾಲು ಬೆಣ್ಣೆ ತಿನ್ಸಿರೆ ದನ ಬೆಳೆಯೋದಿಲ್ರಿ, ಬೆಳೆಯಲ್ಲ. ಹೇಳ್ಬೋದು ಅವರು, ಏ ಇವ್ರು ತಿನ್ನಿಸ್ತಾರ ಆತೈತಾ ಮಾಡ್ತಾರ ಅಂತ. ಖಂಡಿತ ಮಾಡೋ ತಿನ್ಸಿ ಬೆಳೆಸಿರೆ ಆಗೋದು. ಮತ್ತೆ ಅವನು ಅಷ್ಟೊಂದು ಕಷ್ಟಪಟ್ಟು ಸಾಕಿರ್ತಾನೆ, ಒಂದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಇವತ್ತು ಒಂದ್ ಜೊತೆ ಒಳ್ಳೆ ಓರಿ ಸಾಕಕ್ಕೆ. ಮತ್ತೆ ಅವನು ಅಷ್ಟೊಂದು ಕಷ್ಟಪಟ್ಟು ಸಾಕ್ತಲೇನೆ ಅದನ್ನ ಬಿಟ್ಬಿಟ್ರೆ ಅಲ್ವಾ, ತಪ್ಪಲ್ವಾ? ಖಂಡಿತವಾಗ್ಲೂ ಇವೆಲ್ಲ ತಪ್ಪು. ಇವೆಲ್ಲ ಬಿಟ್ಟು ನಾನು ನೀನು ವೈರತ್ವ ಬಿಟ್ಟು ಇದರಲ್ಲಿ ಯಾರೋ ಒಬ್ಬ ತಗೊಂಡವನೇ ಬೆಳೀಲಿ ಸಾಕ್ಲಿ. ಹಳ್ಳಿಕಾರು ಹೆಸರು ಮಾಡ್ಯವ್ರೆ, ಮೊದಲೇ ಬಂದಿತ್ತು, ಮೈಸೂರು ಮಹಾರಾಜರ ಹೆಸರು ಮಾಡಿದ್ರು, ಅದಕ್ಕೋಸ್ಕರ ಹುಲ್ಲುಗಾವಲು ಮಡಗಿದ್ರು ಆಯ್ತಾ. ಒಂದೊಂದು ಹೋಬಳಿಗೂ ಪ್ರತಿ ಹೋಬಳಿಗೂ ಒಂದೊಂದು ಹುಲ್ಲುಗಾವಲು ಮಾಡಿಕೊಂಡಿದ್ರು. ಅದರಿಂದ ಹಳ್ಳಿಕಾರ್ ಅಂತ ಬಂತು, ಅಮೃತ್ ಮಹಲ್ ಅಂತ ಬಂತು ಆಯ್ತಾ. ಇವೆಲ್ಲ ಬಂದು ತಳಿ ಅದಿರಲಿ, ಯಾರೋ ಅಭಿವೃದ್ಧಿ ಮಾಡಿದ್ರು, ನಾವು ಮಾಡೋಣ. ಬಟ್ಟೆಯಲ್ಲಿ ಮಾಡೋಕ್ಕಾಗ್ತಿಲ್ವೇ? ಮಾಡೋಕ್ಕಾಗ್ತಿಲ್ಲ. ಯಾಕೆಂದ್ರೆ ನಮ್ಮವರೇ ಬಿಡಲ್ಲ, ನಮ್ಮ ಜೊತೆಲೇ ಇರ್ತಾರೆ, ಎಲ್ಲರೂ ನಮ್ಮನ್ನತ್ರನೇ ಇದು ಮಾಡ್ಕೊಂಡಿರ್ತಾರೆ. ಹೆಂಗ್ರಿ ಅವ್ರು ರೀ, ಏ ಚೆನ್ನಾಗಿಲ್ಲ ಹಿಡ್ಕೊಂಬೇಡ, ಮುಗ್ದೋಯ್ತು, ಮುಗೀತ್ರಿ, ಅವ್ನು ಸತ್ತ. ಈ ಥರ ಕಾಂಪಿಟೇಷನ್ ಬಿಟ್ಟು, ಈ ಥರ ದ್ವೇಷ ಬಿಟ್ಟು, ಎಲ್ಲೋ ಒಂದು ಕರ ಹುಟ್ಟೈತೆ. ಆಮೇಲೆ ಈ ಮಾಧ್ಯಮಗಳಲ್ಲಿ ಫೋಟೋ ಹಾಕೋದು ಬಿಟ್ಟು ಫಸ್ಟು ಬಿಡ್ಬೇಕಿದ್ನ. ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷಕ್ಕೆ ದನ ಒಂದೇ ಒಂದು ಕರ ತಗೊಳೋಣ ಅಂತನ್ನ ಬಿಟ್ಟು ಸಾಮಾನ್ಯ ಜನತೆ ಎಲ್ರಿಗೂ ಸಿಕ್ಕ ಥರ ಒಂದು ಬೆಳೆದಾಗ ಮಾಡಿದಾಗ ಅಷ್ಟೇ ವಿನಃ ಹಳ್ಳಿಕಾರು ಉಳಿತದೆ ಹೊರತು ಇಲ್ಲಿ ಖಂಡಿತವಾಗಲೂ ಉಳಿಯೋದೇ ಇಲ್ಲ. ಈ ಜಾತ್ರೆ ಇನ್ನೊಂದು ಐದು ವರ್ಷಕ್ಕೆ ಇರೋದೇ ಇಲ್ಲ. ನಾನೇ ಹೇಳ್ತಿದ್ದೀನಿ, ನಮ್ಮೂರೇ ಇದು, ನಮ್ಮೂರೇ ಇದು.
ಹ್ಞೂ
ನಾನು ದೊಡ್ಡೆತ್ತೆ ಕಟ್ಟೋದು ಖಂಡಿತವಾಗ್ಲೂ ದೊಡ್ಡೆತ್ತು. ನನ್ನ ನನ್ನವು ರಾಜ್ಯದಲ್ಲಿ ಹೆಸರು ಮಾಡ್ಯಾವೆ ಕರ, ಈ ರಾಜ್ಯದಲ್ಲಿ ನನ್ನವು ಹೆಸರು ಮಾಡ್ಯಾವ ಕರ. ನಾನು ಒಂದೇ ಕರ ತಗೊಂಡ್ರು ಒಂದು ಜಿಲ್ಲೆ ಪೂರ್ತಿ ಹೆಸರು ಮಾಡಬೇಕು ಅಂಥದ್ದೇ ತಗೊಳೋದು. ನನ್ನ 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 ಅನುಭವದ ಪ್ರಕಾರ ಹೇಳ್ತಿದ್ದೀನಿ. ದ್ವೇಷ ಬಿಡಬೇಕು ಫಸ್ಟು. ಆಮೇಲೆ ಈ ಮಾಧ್ಯಮಗಳಲ್ಲಿ ಫಸ್ಟು ಹರಿದಾಡ್ಸೋದು ಬಿಡಬೇಕು. ಫೋಟೋ ಹಾಕ್ಬಿಟ್ಟು ರೀ ಮೂರು ತಿಂಗಳು ಕರನ ಯಾವನ್ರಿ ಫೋಟೋಕ್ಕೆ ಹಾಕೋನೆ? ಹುಟ್ಟಿದ ಮೂರು ತಿಂಗಳು ಕರನ ಎಷ್ಟಕ್ಕೆ ತಗೋಬೋದು ಕೇಳಿ ಇವ್ರಿಗೆಲ್ಲ ಅನುಭವಸ್ಥರವ್ರು ಇಲ್ಲಿ. ಮೂರು ತಿಂಗಳು ಕರನ ಫೋಟೋ ಹಾಕ್ಬಿಟ್ಟು ಕೊಡಪ್ಪ ಎಷ್ಟೇ ಇದು ಅಂತ ನಾನು ಫೋನ್ ಮಾಡಿ ಕೇಳಿದ್ರೆ ಒಂದು ಲಕ್ಷ ಕೊಡಿ ಸರ್. ಒಂದು ಲಕ್ಷಕ್ಕೆ ಬೆಲೆ ಇಲ್ವೇನ್ರಿ?
ದುಡ್ಡಿಗೆ ಬೆಲೆ ಇಲ್ಲದ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟೈತೆ.
ಒಂದು ಲಕ್ಷಕ್ಕೆ ಒಬ್ಬ ಬಡವ ಇನ್ನು ನಾಲ್ಕು ಲಕ್ಷ ಜೊತೆ ಮಾಡಿದ್ರೆ ಒಂದು ಮನೆ ಕಟ್ಕತ್ತ ಅನ್ಕಂಡ್ರಿ, ಒಂದು ಮನೆ ಕಟ್ಕಂತಾನೆ. ಇದನ್ನ ದಯವಿಟ್ಟು ಬಿಡ್ಬೇಕು ಹಳ್ಳಿಕಾರ್ನ. ಹಳ್ಳಿಕಾರ್ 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 ಬೆಳೆಸ್ತೀನಿ ಬೆಳೆಸ್ತೀನಿ ಅಂತ ಓದ್ತಾವ್ರೆಲ್ಲ, ಖಂಡಿತವಾಗ್ಲೂ ಬೆಳೆಸ್ತಿಲ್ಲ. ಅವರು ಹಾಳು ಮಾಡಿ ಬೆಂಕಿ ಇಕ್ಬಿಟ್ಟು ಬಿಟ್ಬಿಟ್ಟು ಇವ್ರ ಹತ್ರ ಯಾರ ಹತ್ರನೂ ದನ ತಗೊಳಕ್ಕಾಗಲ್ಲ. ಇನ್ನು ನಾವು ತಗೊಳಕ್ಕೆ ಆಗಲ್ರಿ. ಹ್ಞೂ ಹಂಗೆ ಮಾಡ್ಬಿಟ್ಟು ಹಾಳು ಮಾಡ್ಬಿಟ್ಟು ಬಿಟ್ಬಿಡೋಣ ಅಂತ ಮಾಡ್ಯವ್ರೆ. ದಯವಿಟ್ಟು ಅವ್ರನ್ನ ಕೇಳ್ಕೊಂತೀನಿ, ನೀವು ಹತ್ತು ಲಕ್ಷಕ್ಕಾರು ತಾಳಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ಇದನ್ನ, ನಾನೀಗ ಇದನ್ನ ತಗೊಂಡಿದ್ದೀನಿ, ದುಡ್ಡು ಕೊಟ್ಟಿದ್ದೀನಿ, ನನ್ನ ಜೇಬಲ್ಲಿತ್ತು, ತಗೊಂಡು ಬಂದ್ಬಿಟ್ಟಿದ್ದೀನಿ, ನನ್ನ ಇಷ್ಟ ಅದು. ಈ ಕರನ್ನ ನಾನು ಬೆಳೆಸ್ಕೊತೀನಿ. ಬೆಳೆಸ್ಕೊಂಡಾದ್ಮೇಲೆ ನಿಮ್ಮಂಥ ಮಾಧ್ಯಮಗಳು ಮಾಧ್ಯಮಗಳನ್ನ ಒಂದಿಬ್ಬರು ಮಿತ್ರನ ಮಡಿಕೊಂಬಿಟ್ಟಿರ್ತೀನಿ ನಾನು. ನಂದೇನು ಮಾಡ್ಬೇಕು ಅಂತ ನಾನು, ಅಣ್ಣ ಹಿಂಗೆಲ್ಲ ಜನ ಸೇರ್ಸ್ಕೊಬಿಡೋದು, ಒಂದು ನೂರು ಜನನ ದುಡ್ಡು ಕೊಟ್ಬಿಟ್ಟೋ ಇಲ್ಲ ಕಾಸು ಕೊಟ್ಟೋ ಇಲ್ಲ ಟೀ ಕೊಡ್ಸೋ ಕಾಫಿ ಕೊಡ್ಸೋ ಮಡಿಕೊಂಬಿಡೋದು. ಮಡಿಕೊಂಬಿಟ್ಟು ಒಂದು ತಟ್ಟೆ ತಂದ್ಬಿಡೋದು. ತಟ್ಟೆ ತಂದ್ಬಿಟ್ಟು ದುಡ್ಡ ನೀನು ಮೊದಲೇ ನಿನ್ಗೆ ಹೇಳ್ಕೊಟ್ಟಿರ್ಬೇಕು, ಆ ಕಡೆಗೆ ಬಂದ್ಮೇಲೆ ಕೊಡ್ತೀನಿ ನಾನು, ನೀನು ನನ್ನ ಫೋಟೋದಲ್ಲಿ ಮುಂದೆಗಡೆ ಇಸ್ಕೊಂಡು ಹೊಟ್ಟೋಗು. ಇದು ನೋಡ್ರಿ ಎಷ್ಟು ತಪ್ಪೆಷ್ಟಿಲ್ಲ ನೋಡಿ, ದಯವಿಟ್ಟು ಯಾರೋ ಬೇಜಾರು ಮಾಡ್ಕೊಬೇಡಿ ಯಜಮಾನ್ರೆ.
ಏ ತಪ್ಪೇನಿಲ್ಲ ಬಿಡೋಣ,
ಪ್ಲೇಟಲ್ಲಿ ತಗೊಂಬಂದು ಕರೆಕ್ಟಾಗಿ ಇಲ್ಲಿಕ್ಕ ದುಡ್ಡ. ಏ ಎಷ್ಟ್ರಿ ಇದು? ಹದಿನೈದು ಲಕ್ಷ ರೂಪಾಯಿಗೆ ತಗೊಂಡೆ ಸರ್. ನೋಡಿ ಮಾಧ್ಯಮ ಮಿತ್ರರೇ, ನಾನು ನಮ್ಮ ಮಧು ಅನ್ನೋರು ಅನ್ನೋ ಅನ್ನೋನ್ ಕಡೆಯಿಂದನ ನಾನು ಹದಿನೈದು ಲಕ್ಷ ರೂಪಾಯಿಗೆ ಈ ಯತ್ನ ಕೊಂಡ್ಕಂತಿದ್ದೀನಿ ಹೇಳ್ಬಿಡೋದು. ಹೇಳಿ ಆಗಿರೋದು ಮಧುಗೆ ಹದಿನೈದು ಲಕ್ಷ ನಾನು ಕೊಟ್ಟಿದ್ದೀನಿ ಕರೆಕ್ಟಾಗಿ ಅನ್ನೋದು ನನಗೊಬ್ಬನಿಗೆ ಗೊತ್ತಿರಬೇಕು, ಇಲ್ಲಿರೋರ್ಗೆಲ್ರಿಗೂ ಗೊತ್ತಾ
ಯಾರು
ಯಾರಿಗೂ ಗೊತ್ತಿಲ್ಲ.
ಅಲ್ವಾ?
ವ್ಯಾಪಾರ ಹೇಳೋದಿಲ್ಲ ಅವರು.
ನೋಡ್ರಿ ಆಯ್ತಾ, ತಿರ್ಗಾ ಹದಿನೈದು ಲಕ್ಷನ ತಗೊಂಡೋಗ್ಬಿಟ್ಟು ಮಧುಗೆ ಎಂಟು ಲಕ್ಷ ವಾಪಸ್ ಕೊಡೋದಲ್ಲ, ಇದಲ್ಲ, ಇದು ತಪ್ಪು. ಎಲ್ಲಿ ಮನುಷ್ಯ ಎಲ್ಲಿ ತಪ್ತಾವನೆ, ಎಲ್ಲಿ ಹಾಳು ಮಾಡ್ತಾವನೆ, ಎಲ್ಲಿ ಬೆಂಕಿ ಹಚ್ತಾವನೆ ಅನ್ನೋದು ಕಲ್ತ್ಕೊಳ್ಳಿ. ಹದಿನೈದು ಲಕ್ಷ ನಾನು ದುಡ್ಡು ಇಸ್ಕೊಂಡ್ಮೇಲೆ ತಗೊಂಡೋಗಿ ಮಧುಗೆ ಯಾಕ್ರಿ ಎಂಟು ಲಕ್ಷ ಕೊಡ್ಬೇಕು ವಾಪಸ್ಸು? ಯಾಕೆ ಸ್ವಾಮಿ ಕೊಡು?
ಆಮೇಲೆ ಸಾಕೋರ್ಗಿಂತ ದಳ್ಳಾಳಿಗಳು ಜಾಸ್ತಿ ಅಣ್ಣ.
ಆ ದಳ್ಳಾಳಿ ದಳ್ಳಾಳಿಗೆ ಏನು ಗೊತ್ತಾ ಸ್ವಾಮಿ, ಹತ್ತು ಸಾವಿರ ಐದು ಸಾವಿರ ಐದು ಸಾವಿರ ಇಸ್ಕೊಳ್ಳಿ ಇಸ್ಕೊಳ್ಳಿ, ಅದೆಲ್ಲ ನಮ್ಗೆ ಹೊಟ್ಟೆ ಉರಿ ಅಲ್ಲ.
ದುಡ್ಡು ಹೋಯ್ತಾ ಇರ್ತಾರೆ ಅವ್ರ ಐದ್ ಸಾವಿರ ಹತ್ತು ಸಾವಿರ ಇನ್ನು ಚೆ ಹೋಯ್ತಾ ಇರ್ತದೆ.
ಹತ್ತು ಸಾವಿರಕ್ಕೆ ಐದು ಸಾವಿರಕ್ಕೆ ಏನಾರ ಮಾಡ್ಕೊಳ್ಳಿ. ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ದನ ತಗೊಂಡಾಗ ಒಬ್ಬ ಬಡವನಿಗೆ ಎಲ್ಲಿ ಸಿಗುತ್ತೆ ಅನ್ನೋದು ನನಗೆ ಬೆಲೆ ಹೇಳಿ. ಹತ್ತು ಲಕ್ಷಕ್ಕೆ ನಾನು ತಗೊಂಡು ಐದು ಲಕ್ಷ ವಾಪಸ್ ಕೊಡೋ ಅಂತ ಬದುಕೇನ್ರಿ ಐತೆ? ನೀನು ಫೋಟೋ ಮಾಧ್ಯಮಗಳು ಬಂದ್ಬಿಟ್ಟಿದ್ದಿ, ಫೋಟೋ ತಕೊಂಬಿಟ್ಟು ನಾನು ಹತ್ತು ಲಕ್ಷ ತಗೊಂಡಾದ್ಮೇಲೆ ಐದು ಲಕ್ಷ ವಾಪಸ್ ಕೊಟ್ಬಿಟ್ರೆ ಬೆಲೆ ಏನೈತೆ? ಬೇಡ, ಅದು ಒರಿಜಿನಲ್ ಬೆಲೆ ಏನಾಯ್ತು, ನಾನು ಐದು ಲಕ್ಷಕ್ಕೆ ತಗೊಂಡಿದ್ದೀನಿ ಅಂತ ಧೈರ್ಯವಾಗಿ ಹೇಳ್ಕೊಂಡ್ ತಿರ್ಗಾಡ್ಬೇಕಷ್ಟೇ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ತುಂಬಾ ದೊಡ್ಡ ಎತ್ತು ಕಟ್ತಾರೆ, ಚಪ್ರ ಮಾಡಿಸ್ತೀನಿ, ನಾನು ಒಂದು ಲಕ್ಷ ಖರ್ಚು ಮಾಡ್ತೀನಿ, ನೀನು ಒಂದು ಲಕ್ಷ ಖರ್ಚು ಮಾಡ್ತೀಯ, ಓಕೆ ಕೆಪಾಸಿಟಿ ನಿಂದು ಅಷ್ಟೇ.
ಮಾಡಿ ನೋಡು ಅಡಿಕೆ ಎರಡು ಮಾಡಿ ನೋಡಿ.
ಯಾರ್ದೋ ಓರಿ ತಗೊಂಬರೋದು, ಮೆರವಣಿಗೆ ಮಾಡೋದು, ಐದು ದಿನ ಎಂಟು ದಿನ ಮಡಿಕೊಳ್ಳೋದು, ವಾಪಸ್ ಕೊಡೋದು, ಇದೇ ಇದೆಷ್ಟು ನ್ಯಾಯ ಇದು ಸರಿ? ಅದೆಲ್ಲ ತಾಕತ್ತಿರೋನು ಒಂದು ವರ್ಷ ಪೂರ್ತಿ ಅಂಥವ್ರವ್ರೆ, ನನ್ನ ಮಿತ್ರರೇ, ನನ್ನ ಸ್ನೇಹಿತರವ್ರೆ, ಒಂದು ವರ್ಷ ಪೂರ್ತಿ ಹುಲ್ಲು ಕಟ್ಟಿ ಹುಲ್ಲಾಕಿ ಬೆಣ್ಣೆ ತಿನ್ನಿಸಿ ಹಾಲು ಕುಡಿಸಿ ಮೈ ತೊಳೆದು ಸ್ನಾನ ಮಾಡಿಸಿ ಬದುಕಿರೋರು ಖಂಡಿತ ಅವರೇ. ಬಟ್ ಕಟ್ಟೆ ಅಂಥವ್ರಿಗೆ ನಾನು ಹೇಳ್ತಿಲ್ಲ ಈ ಮಾತನ್ನ, ಈ ಈ ಮಾತನ್ನ ನಾನು ಹೇಳ್ತಿಲ್ಲ, ಕೆಲವೇ ಕೆಲವು ಜನ ಕೇಳ್ತಾ ಇದ್ದೀನಿ.
ಅವ್ರು ಜಾಸ್ತಿ ಜನ ಅವ್ರೆ.
ದಯವಿಟ್ಟು ಖಾಲಿ ಶೋಕಿ ಮಾಡೋ ಅಂತ ವಿಚಾರನ ಬಿಟ್ಟು ಬಿಡಬೇಕು, ಖಾಲಿ ಶೋಕಿ ಮಾಡಕ್ ಹೋಗ್ಬಾರ್ದು. ರೇ ದುಡ್ಡು ಎಲ್ಲರೂ ಮಡಗವ್ರು ಇವತ್ತು, ದುಡ್ಡು ಎಲ್ಲರದು ಎಲ್ಲರ ಹತ್ರನೂ ಐತೆ. ಏನ್ ಗೊತ್ತಾ, ಒಂದ್ ಚಪ್ರ ಹಾಕ್ಸ್ಕೊಳೋದು, ಪಾಂಡವಪುರ ಚಪ್ರ ಹಾಕ್ಸೋದು ಅಷ್ಟೇ, ಒಂದ್ ಹತ್ತು ಸಾವಿರ ಚಪ್ರಕ್ಕೆ ಆತೈತೆ, ಒಂದ್ ಹತ್ತು ಸಾವಿರ ಮೆರವಣಿಗೆ ಆತೈತೆ ಅಲ್ವಾ? ಒಂದ್ ಹತ್ತು ಸಾವಿರ ಮೆರವಣಿಗೆ ಮಾಡ್ಬಿಟ್ಟು ಯಾರೋ ಈಗ ನನ್ನ ಸ್ನೇಹಿತ, ಏಯ್ ನನಗೂ ನಮ್ಮ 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 ನೋಡಿ ಇವ್ರು ನನ್ನ ಒಳ್ಳೆ ಒಳ್ಳೆ ನರಸೀಪುರದವರು ಕೇಳಿ, ನನಗೊಂದು ಮೂವತ್ತು ವರ್ಷ ಸ್ನೇಹಿತರು ಅವರು, ನಮ್ಮ ತಂದೆ ಸ್ನೇಹಿತರವ್ರು, ನನಗಲ್ಲ ನಮ್ಮ ತಂದೆ ಸ್ನೇಹಿತರವರು ಕೇಳಿ, ಅಲ್ಲಿ ನಾವು ಓರಿ ತಗೊಂಬತ್ತಿದ್ವಿ ಮೊದಲು ನೋಡಿ, ಅವ್ರ ಹತ್ರ ಹೋಗ್ಬಿಡೋದು ನಾನು, ನೋಡ್ರೆ ನನಗೊಂದು ಜೊತೆ ಓರಿ ಬೇಕು, ನಾನು ಈ ಜಾತ್ರೆ ಮಾಡ್ಕೊಡ್ತೀನಿ. ಈ ಜಾತ್ರೆ ಮಾಡ್ಕೊಡಕ್ಕೆ ಏನು ಕಷ್ಟ, ಅವ್ರೊಳ್ಳೆ ಓರಿ ಮಾಡಿಕೊಂಡವ್ರೆಲ್ಲ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ನನ್ ಖರ್ಚಾಗ್ತದೆ, ನನಗೇನು ನಾನೇನು ಸಾಕಂಗಿಲ್ಲ. ಇದು ಖಾಲಿ ಇದು ಖಾಲಿ ಶೋಕಿ, ಇದು ಬೇಕಾ?
ಕೈಯಿಂದ ಬಂಡವಾಳ ಇಲ್ವಲ್ಲ.
ಇದು ಬೇಕೇನ್ರಿ ಎಲ್ರಿ ಉಳಿತಾ ಐತೆ ಹಳ್ಳಿಕಾರ ಎಲ್ರಿ ಉಳಿ ಅದಲ್ಲ. ಪ್ರತಿಯೊಂದು ಮನೇಲೂನೆ ಪ್ರತಿಯೊಬ್ರುನೇ ಮನೇಲಿ ಸಾಕಿ ಬೆಳೆಸಿ ಕೂಟ ಮಾಡಿ, ಅದು ಎಲ್ಲಿರ್ತೈತೋ ಗೊತ್ತಿಲ್ಲ, ಕೂಟ ಮಾಡಿದ ದಿನ ಆಗ ಅಂತ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ, ಖಂಡಿತ ಎಲ್ಲೂ ಸಿಗಲ್ಲ. ಆಮೇಲೆ ಇನ್ನೊಂದು ಕೊನೆಯದಾಗಿ ಏನು ಹೇಳ್ತೀನಿ ಗೊತ್ತಾ, ಬಸವಣ್ಣನ ಸಾಕೋದು ನಿಜವಾದ ದೇವ್ರು ನೋಡ್ದಂಗೆ ನಮ್ಮ ಮನೆಯಲ್ಲಿ. ಅದೊಂದಕ್ಕೆ ಆಸೆ ಪಡೋದು ನಾವು.
ದನ ಸಾಕಿದ್ರೆ ಮನ ಸಾಕ್ತಾ ಬಿಡಿ ಸರ್.
ದುಡ್ಡು ದುಡ್ಡು ಬರ್ಬೋದು, ಹೊರ್ಟೋಗ್ಬೋದು, ಇರ್ಬೋದು, ವಿಚಾರ ಬೇರೆ.
ದನ ಸಾಕಂಡ್ ಖುಷಿ ಅದು.
ಏನು ಗೊತ್ತಾ, ಆ ಬಸವಣ್ಣನ ನಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಜವಾದ ದೇವರು. ನಾವು ಖಂಡಿತ ದೇವಸ್ಥಾನಕ್ಕೆ ಹೋಗಲ್ರಿ ಜಾಸ್ತಿನ, ದೇವ್ರನ್ನ ದೇವ್ರನ್ನ ನಂಬ್ತೀವಿ ಅಷ್ಟೇ. ದೇವ್ರಿಗೆ ಕೈ ಮುಗಿತೀವಿ, ದೇವ್ರನ್ನ ನಂಬ್ತೀವಿ, ಇದನ್ನ ಮಾಡ್ತೀವಿ. ನೋಡಿ, ನಿಜವಾದ ದೇವ್ರು ನಮ್ಮ ಮನೇಲಿ ಐತೆ ಅಂತ ನಮ್ಮ ತಂದೆ ನಮ್ಮ ತಾತ ಹೇಳ್ಕೊಟ್ಟಿರೋದು. ಇದು ನಮ್ಮ ಒಂದಿದು ಅಷ್ಟೇ. ಅದನ್ನ ತಿಳ್ಕೊಂಡಾಗ ಸಂಪ ಇದೆಲ್ಲ ನಮ್ಮ ತಾತ ಮುತ್ತಾತಿರು ಮಾಡ್ಕೊಟ್ಟೋಗಿರೋದು.
ಹಿಂದೂ ಪ ಸಂಪ್ರದಾಯ ಸರ್ ಅವೆಲ್ಲ. ಹಾಂ,
ಬಸವಣ್ಣ ಬಸವಣ್ಣನೇ ನಿಜವಾದ ಬಸವಣ್ಣ, ನಿಜವಾದ ದೇವ್ರಿದು, ಸತ್ಯವಾಗ್ಲೂ ನಿಜವಾದ ದೇವ್ರು ನಮ್ಮ ದೃಷ್ಟಿಲಿ. ನಮ್ಮ ನಮ್ಮ ಹಳ್ಳಿಕಾರ ದನ ಏನು ಮೇಯಿಸ್ತಾರೋ ಅವರೆಲ್ಲರ ದೃಷ್ಟಿಲೂ ಅಷ್ಟೇನೆ ಅದು. ಬಟ್ ಕೆಲವು ಜನ ಇಂಥ ಇಂಥ ಶೋಕಿ ಇವೆಲ್ಲ ಬಿಟ್ಟು ಪ್ರತಿಯೊಬ್ಬ ಬಡವನಿಗೂ ಸಿಕ್ಕ ರೀತಿ ಮಾಡಿದಾಗ ಮಾತ್ರ ಇದು ಈ ದನಗಳೆಲ್ಲ ಉಳಿತವೆ, ನಮಗೂ ಸಿಗ್ತವೆ, ಎಲ್ಲ ಒಂದು ಕಡೆ ಬೆಳ್ಕೊಂಡು ಹೋಗ್ತೀವಿ, ಯಾರೋ ಒಬ್ರು ಬದುಕ್ತಾರೆ, ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡ್ತೀವಿ, ಇಲ್ಲ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಬೋದು ಅಷ್ಟೇ ಸ್ವಾಮಿ,
ಈ ಶೋಕಿ ಜಾರು ಜೋಕ್ ಮಾಡ್ಕೊಂಡು ತೋರ್ಸೋದು. ಆದರೆ ಈಗಿನ ಈ ಶೋಕಿ ಮಾಡೋದ್ರಲ್ಲಿ ಉಳಿಯೋದು ಕಷ್ಟ ಐತೆ ಸರ್.
ಅಷ್ಟೇ. ಇವತ್ತಿನ ಶೋಕಿಲಿ ಈ ಹಾ ಅವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ನೋಡಿ, ಈ ಮುಂದಿನ ಇದಕ್ಕೆ ತಲೆಮಾರಿಗೆ ನಾವೆಲ್ಲ ಕೊಂಡೊಯ್ತಾ ಇಲ್ಲ ಇವನ್ನ.
ಬಡವರು ಬಡವ್ರ ಬಗ್ರು ಉಳಿಯಲ್ಲ ಸರ್, ಬಡವ್ರ ಬಗ್ರು ಉಳಿಯಲ್ಲ ಸರ್. ಎಲ್ಲ
ಇಲ್ಲಿ ಇಲ್ಲಿ ಇವತ್ತಿಗೆ ನಶಿಸ್ತಾ ಇದ್ದೀವಿ, ಇವತ್ತಿಗೆ ಕಳೀತಾ ಇದ್ದೀವಿ ಇವನ್ನ,
ಸರ್. ಇದು ಸುಗ್ನಳ್ಳಿ ಜಾತ್ರೆ ಸುಮಾರು ಸರ್. ಈ ಮಾಗಡಿ ಜಾತ್ರೆ ಏನು ಮಾಡೋಕ್ಕಾಗ್ತಿಲ್ಲ, ಅಷ್ಟು ಫೇಮಸ್ ಇತ್ತು.
ಅಲ್ವಾ?
ಇವತ್ತು ಈ ಸಂತೆ ಬಂದಿದೆ.
ಅಷ್ಟೇ. ಇನ್ನು ನೋಡಿ ಒಂದು ಸಂತೆ, ಇನ್ನೊಂದು ನಾಲ್ಕೈದು ವರ್ಷ ಸ್ವಾಮಿ ಇದಿರಲ್ಲ.
ಹಾಂ ಹಾಂ ಸಂತೆ ನಾಲ್ಕೈದು ವರ್ಷಕ್ಕೆ ಇಲ್ಲಿ ದನ ಇಲ್ಲ ಸರ್.
ಹಂಗಾಗಿ ದಯವಿಟ್ಟು ಯಾರು ನನ್ನ ಮಿತ್ರರು, ನನ್ನ ಸ್ನೇಹಿತರು,
ಸಿದ್ಧಗಂಗೆ ಜಾತ್ರೆ ಸೇರ್ತದೆ, ಈ ಜಾತ್ರೆಗೆ ದನ ಇರಲ್ಲ.
ನನ್ನ ಸ್ನೇಹಿತರುಗಳು ಖಂಡಿತ ಬೇಜಾರು ಮಾಡ್ಕೊಂಬಾರ್ದು. ನಾನು ಭಾಳ ಮನಸ್ಸಿಗೆ ತುಂಬ ನೋವಾಗ್ಬಿಟ್ಟು ಮಾತಾಡಿದ್ದೀನಿ. ಇವೆಲ್ಲ ಯಾಕೆ ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಈಗ ಪ್ರಜಾಪ್ರಭುತ್ವ ಇದು ಅಂತಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕುಂಟು ಅಲ್ಲೂರಾ?
ಪ್ರತಿ ಪ್ರ
ಪ್ರತಿಯೊಬ್ಬನಿಗೂ ಸಿಕ್ಬೇಕು. ಮತ್ತೆ ದನ ಪ್ರತಿಯೊಬ್ಬನಿಗೂ ಸಿಕ್ಬೇಕು. ನನ್ನ ಹತ್ರ ದುಡ್ಡೈತೆ, ನಾನು ಒಬ್ಬನೇ ಕಟ್ಕೊಂಬರಿಬಾರ್ದು. ಒಬ್ಬ ಸಾಧಾರಣವಾದ ಮನುಷ್ಯನಿಗೂನೆ, ಹಾ ಸಣ್ಣ ಮನುಷ್ಯನಿಗೂನೆ ಸಣ್ಣ ಮನುಷ್ಯನಿಗೂನೆ ದನ ಸಿಕ್ತಂಗೆ ಮಾಡಿದಾಗ ಮಾತ್ರ ಸಾಧ್ಯ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಸರ ಪುಡಿ ಪುಕ್ತಾರನ್ನೆಲ್ಲ ಅದಿನ್ ಬಿಡೋದು, ಇವರು ನಾವು ತೋರ್ಸ್ಕೊಳೋದು ಅಷ್ಟೇ ಆಗಿರೋದು ಅಷ್ಟೇ.
ದಯವಿಟ್ಟು ಉಳ್ಸ ಉಳಿಸಿ ಬೆಳೆಸ್ಕೊಳ್ಳಿ. ನೀವೇನೋ ಈ ಮಾಧ್ಯಮಗಳಲ್ಲಿ ದುಡ್ಡು ಕೊಡೋದು, ಹತ್ತು ಲಕ್ಷ ಹದಿನೈದು ಲಕ್ಷಕ್ಕೆ ದನ ತಗೊಳೋದು ಬಿಟ್ಟು ದಿನ ಪ್ರತಿಯೊಬ್ಬ ನಾಗರಿಕನಿಗೆ, ಬಡವನಿಗೆ, ಶ್ರೀಮಂತನಿಗೆ ಎಲ್ರಿಗೂ ಸಿಗ್ತವೆ. ಈ ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟೋಗಿ, ಈ ಇಪ್ಪತ್ತು ವರ್ಷದ ಹಿಂದೆ ಕೊಟ್ಟೋದ್ರೆ ಖಂಡಿತವಾಗ್ಲೂ ಎಲ್ರಿಗೂ ದನ ಸಿಗ್ತವೆ.
ಓಕೆ, ಒಂದು ಉತ್ತಮವಾದ ಒಂದು ಮಾಹಿತಿ ಕೊಟ್ಟಿದ್ದೀರಾ. ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು.
ಓಕೆ.
ಆಯ್ತು ಸರ್.